ಅಧಿಕಾರ ಯಾರಿಗೂ ಇಲ್ಲ ನಾನು ಹಂಗೇನಾದ್ರೂ ಪ್ರಜ್ಞೆ ಇದ್ದು ಉದ್ದೇಶ ಪೂರ್ವಕ ಏನಾದ್ರೂ ಮಾತಾಡಿದಿದ್ರೆ ನಾನು ಸ್ಟೇ ತರೋದು ಇಲ್ಲ ಆಡಿಯೋ ಡಿಲೀಟ್ ಮಾಡ್ಸೋದು ಏನೋ ಒಂದ್ ಮಾಡ್ತೇನೆ ಸರ್ ಅಷ್ಟು ಪ್ರಜ್ಞೆ ಇತ್ತು ನಾನ್ ಮನ್ಸಿಂದ ಹೇಳಿದ್ರೆ ಇದು ಮನ್ಸಿಂದ ಹೇಳಿದ್ಕೆ ನಾನು ಸುಮ್ಮನಾಗಿದ್ದು ಅದೆಲ್ಲ ಇರಲ್ಲ ನಾನು ಮಾತಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ನಾನು ಆ ಒಂದು ಧೈರ್ಯದಲ್ಲೇ ನಾನು ಸಿನಿಮಾ ಆರಾಮಾಗಿ ಪ್ರಮೋಷನ್ ಮಾಡ್ಕೊಂಡಿದ್ದೆ ಪ್ರಮೋಷನ್ ಗೆ ಪ್ರತಿ ಒಂದ್ ಟೈಮಲ್ಲೂ ಫೋನ್ ಮಾಡಿ ಚಾರ್ಜರ್ ಕೊಟ್ಟವ್ರೆ ಹಂಗಿದೆ ಹಿಂಗಿದೆ ಊರಲ್ಲಿ ತುಂಬಾ ಕನ್ಫ್ಯೂಸ್ ಮಾಡಿದ್ರು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಾನ್ ಹೆಂಗೆ ಹೆಂಗ್ ನನ್ನ ಸಿನಿಮಾ ನನ್ನ ಸಿನಿಮಾ ನನ್ನ ಸಿನಿಮಾ ಜೀವನ ನನ್ನ ಸಿನಿಮಾನ ಉಸಿರುವಂತೀತಿಸ್ತಾನ ಅವ್ರಿಗೆ ಗೊತ್ತು ಸಿನಿಮಾ ವೀಕ್ನೆಸ್ ಅನ್ನೋದು ಗೊತ್ತು ಅವರಿಗೆ ಆ ವೀಕ್ನೆಸ್ ಇಟ್ಕೊಂಡು ರಿಲೀಸ್ ಡೇಟ್ ಹತ್ರ ಬಂದಾಗ ಸುಮಾರು ಬ್ಲಾಕ್ ಮೇಲ್ ಮಾಡ್ಬಿಡಿದಾರೆ ನಾನು ನನ್ನ ಕಂಪ್ಲೇಂಟ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರೋದು ಬಟ್ ಕೊಟ್ಟಿದ್ರೆ ಸಿನಿಮಾ ಪ್ರಚಾರಕ್ಕೆ ಗಿಮಿಕ್ ಅಂತಾರೆ ನನ್ನ ಉದ್ದೇಶಕ್ಕೆ ನಾನು ಏನು ಕೊಟ್ಟಿಲ್ಲ ಹಂಗಾಗಿ ಪಶ್ಚಾತ್ತಾಪ ಡೈಲಿ ಪಡ್ತಾನೆ ಇದೀನಿ ಈಗ ಇವರಿಗೆ ಅವರಿಗೆ ಬಂದ ತಕ್ಷಣ ನಾನು ಅದ್ರ ಮಾಡ್ ಎರಡು ಮೂರು ದಿವಸ ಆದ್ಮೇಲೆ ನಾನು ಹಂಗೇನೋ ಉದ್ದೇಶ ಪೂರ್ವಕವಾಗಿ ಮಾತಾಡಿದ್ರೆ ರಿಲೀಸ್ ಆದ್ಮೇಲೆ ನಾನು ಊರಿಗೆ ಎಲ್ಲಾರು ಹೋಗ್ಬಿಟ್ಟು ಕಣ್ಣಿ ಕಣ್ಣಿಗೆ ಇಟ್ಬಿಡ್ತಿದ್ದೆ ಪಶಾತಪ ಯಾಕೆ ಪಡ್ತಾ ಇದ್ದೀನಿ ಅಂದ್ರೆ ಇಷ್ಟು ವರ್ಷ ಜನ್ನಿ ಒಂದು ಹದಿನೇಳು ಹದಿನ ಹದಿನಾರು ಹದಿನೇಳು ವರ್ಷದ ಮೇಲೆ ಆಯ್ತು ಜೂನಿಯರ್ ಆರ್ಟಿಸ್ಟ್ ಗಳಾಗಿ ಮಾಡಿ ಕೃಷಿಯಿಂದ ಬಂದು ಆರ್ಕೆಸ್ಟ್ರಾ ಗಳ ಸುಮಾರು ಸ್ಟೇಜ್ ಗಳು ಹಂಚ್ಕೊಂಡು ಆರ್ಕೆಸ್ಟ್ರಾ ಈವೆಂಟ್ ಗಳು ಮಾಡ್ಕೊಂಡು ಸುಮಾರು ನಮ್ಮ ಟೀಮ್ ಅವ್ರಿಗೆ ಎಷ್ಟೋ ಜನಕ್ಕೆ ನಾನು ಕೆಲಸಗಳು ಕೊಟ್ಟಿದ್ದೀನಿ ಆರ್ಕೆಸ್ಟ್ರಾ ಗಳು ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದವನು ನನ್ನ ಗುಂಡಿನ ತೊಡ್ಕತೀನಿ ಸರ್ ನಾಕೆ ನನಗೆ ಇನ್ನೂ ಸಿನಿಮಾಗಳು ಮಾಡ್ಬೇಕು ಅನ್ನೋ ಒಂದು ಜಾಸ್ತಿ ಇದೆ ನನಗೆ ಕಲೆನ ನಮ್ಗೆ ಬಂದಿರೋದು ಬೇರೆ ನನಗೆ ಬ್ಯಾಕ್ ಗ್ರೌಂಡ್ ಆಗ್ಲಿ ದುಡ್ಡಾಗ್ಲಿ ಹಂಗೆಲ್ಲ ಇದ್ದಿದ್ರೆ ನನ್ನ ಜೊತೆ ಇರೋರೆ ಹೋಗ್ಬಿಟ್ಟವ್ರಿಗೆ ಹೊಡೆದು ಸಾರಿ ಕೇಳಿಸ್ಬಿಡೋರು ಇದು ಆಡಿಯೋ ಫೇಕ್ ಅಂತ ಅಂತ ಅವ್ರ ಕೈಯ ಹೊಡೆದು ಹೊಡ ಕೇಳರು ಬಟ್ ನಮಗ್ ಒಡೆಯೋಕು ದುಡ್ಡಿಲ್ಲ ಒಡ್ಸಕ್ಕೂ ದುಡ್ಡಿಲ್ಲ ನಮಗೇನು ಈ ದುಡ್ಡು ಏನು ಹೇಳ್ತೀವಿ ದೇವರಿದ್ದಾನೆ ಅಂತೀವಿ ಇಲ್ಲ ಕರ್ಮ ರಿಟರ್ನ್ ಅಂದ್ಕೊಂಡು ಏನೋ ನಮಗೆ ನಾವು ಸಮಾಧಾನ ಮಾಡ್ಕೊತೀವಿ ಅಷ್ಟೇ ಇನ್ನೇನು ಇನ್ನೇನ್ ಯಾರೂ ಯಾರು ಆತರ ಮಾತಾಡಲ್ಲ ಮೇಡಮ್ ನಾನು ಹಿಂಗೇನಾರ ಚಾಕ್ ಇಟ್ಟೇನೋ ಮಾತು ರೆಕಾರ್ಡ್ ಅವ್ರು ಏನೇ ಸ್ಕ್ರೀನ್ ಶಾಟ್ ತೆಗೆದ್ರು ನನ್ನ ಮೊಬೈಲ್ ಲಾಕ್ ಇಲ್ಲ ಮೇಡಮ್ ಅವ್ರು ಏನ್ ಬೇಕಾದ್ರೂ ಮಾಡ್ಕೋಬಹುದು ನನ್ನ ಮೊಬೈಲ್ ಇವಾಗ ರೀಸೆಂಟ್ ಆಗಿ ಒಂದ್ ಎರಡ್ ತಿಂಗಳಿಂದ ಲಾಕ್ ಇಟ್ಟಿರೋದು ಪ್ರತಿ ಒಂದು ಪಕ್ಕ ಪ್ಲಾನ್ ಮಾಡಿದ್ದಾರೆ ಹಂಗೆಲ್ಲ ನಾನು ಪ್ಲಾನ್ ಮಾಡೋದಾಗಿದ್ರೆ ಬೇಜನ್ ಸಿಕ್ಕಾ ಬಟ್ ಅವ್ರು ಏನೇನು ಯಾರ ಬಗ್ಗೆನೋ ಮಾತಾಡಿದಾರೆ ಅದೆಲ್ಲ ಮಾಡೋದಿತ್ತು ಬಟ್ ಲಾಕೆ ಇಲ್ಲ ನನಗೆ ಯಾಕೆಂದ್ರೆ ನಾನು ಒಂದು ಶೋಗೆ ಹೋಗಬೇಕಾದ್ರೆ ಜೊತೆಲಿ ಬಂದಾಗ ನಾನು ಒಂದು ಸ್ಟೇಜ್ ಹೋಗದಾಗ ಲೇಡೀಸ್ ನ ಕರೆ ಕೂರ್ಸೋಯ್ತು ನಾನು ಮೊಬೈಲ್ ಅಲ್ಲೇ ಬಿಟ್ಟು ಏನು ಏನ್ ಬೇಕಾದ್ರೂ ಐಡಿಯಾ ಕೊಟ್ಟೋದೇ ಅವರು ನನಗೆ ಏನು ಗೊತ್ತಿಲ್ಲ ಅವರು ಹೇಳಿದ್ದಾರೆ ಹಿಂಗೆಲ್ಲ ಮೆಸೇಜ್ ಮಾಡಿ ಸ್ಕ್ರೀನ್ ಶಾಟ್ ತಕೊಂಡ್ ಕಳಿಸ್ ಇದೆಲ್ಲ ಮಾಡಿದ್ದಾರೆ ಯಾರು ಮೇಡಮ್ ಆಡಿಯೋ ನಾನು ಬಿಟ್ಟಿರಲಿಲ್ಲ ಅದು ನನ್ನ ನನ್ನ ಬಗ್ಗೆ ಎಲ್ಲ ಕೇಳಿ ನೋಡಿ ಅವರು ಪ್ರತಿಯೊಂದು ಆಡಿಯೋ ಬಿಟ್ಟಿದ್ದಾರೆ ಓಕೆನಾ ನಾನು ಯಾರ್ದು ಮೇಡಮ್ ಅಪ್ಪಣ್ಣವ್ರದ ಅಪ್ಪನವ್ರ್ ಮಾತಾಡಿರೋದು ಒಂದು ವರ್ಷ ಆ್ಯಕ್ಚುಲಿ ಅವ್ರದ್ದು ಹೇಳಿದ್ರೆ ತಪ್ಪಾಗುತ್ತೆ ಇವರು ನಾ ಎರಡು ಎಪ್ರು ಮಧ್ಯನ ತಂದಿಟ್ಟಿದ್ದಾರೆ ನಿನಗೆ ಸೇಫ್ಟಿಯಾಗ ಬೇಕಾಗುತ್ತೆ ಅಂತ ನನಗೂ ಕೊಟ್ಟಿದ್ದಾರೆ ಅವ್ರ ವಿಡಿಯೋನ ಅವ ಅಪ್ಪ ಅಪ್ಪ ಕಳಿಸಿದ್ದಾರೆ ನನಗೆ ನನ್ನ ವೀಡಿಯೋ ಮಾಡಿಬಿಟ್ಟು ಅಪ್ಪಣ್ಣ ಮನು ಉಲ್ಟಾ ಓಡಿಬಹುದು ಇದು ನೀನು ಇಟ್ಸು ಅಂತ ಅವರಿಗೂ ಸೇಫ್ಟಿಯಾಗಿ ಇಟ್ಟಿದ್ದಾರೆ ನಾನು ನೋಡಿದ್ದೀನಿ ಮೊಬೈಲ್ ಅಲ್ಲಿ ತೆಗೆದು ಇನ್ನೊಬ್ಬರು ಕಾಮಿಡಿ ಕಿಲೀಡರ್ ಒಂದು ಮೆಸೇಜ್ ಮಾಡಿದ್ದಾರೆ ಯಾವುದೋ ಒಂದು ಒಂದೂವರೆ ತಿಂಗಳಲ್ಲಿ ಒಳಗಡೆ ಹೋಗಿದ್ದಾಗ ಮನೆಗೆ ಒಳ್ಳೆ ಟೈಮು ಬೇಗ ಹೆಣ್ಣು ಹೆಣ್ಣು ಮಕ್ಕಳಿದ್ದಾಗ ಬಂದವನು ಹೆಣ್ಬಿಟ್ಟು ಬೇಗ ಲಾಕ್ ಮಾಡ್ಬಿಟ್ಟು ಪೊಲೀಸರಿಗೆ ಕಂಪ್ಲೇಂಟ್ ಅಂತ ಒಬ್ಳು ಮಾಡಿದ್ದಾರೆ ಈ ಥರದ್ದೆಲ್ಲ ಒಂದಿಷ್ಟು ನಡೆದಿದೆ ಹಿಂಗ್ಗಡೆ ಕುತಂತ ಏನೂ ಅಲ್ಲ ಕಾಮನ್ ಮ್ಯಾನ್ ಗೊತ್ತಿಲ್ಲ ಸರ್ ಕಾಮನ್ ಮ್ಯಾನ್ ಈ ಪ್ರಶ್ನೆ ಸಿನಿಮಾ ನಾವು ಕೂಡ ಅಂಬೇಗಾಲ ಇಟ್ಕೊಂಡು ಹೋಗ್ಬೇಕು ದೊಡ್ಡ ಆಶೀರ್ವಾದ ತಗೊಂಡು ಬಂದಿರೋದು ಇಲ್ಲ ಸರ್ ಅದು ಈಗ ಏನಂತ ಅಂದ್ರೆ ಕಂಡೀಷನ್ ಬೇಲ್ ಮೇಲೆ ಬಂದಿರೋದ್ರಿಂದ ನಾನು ಯಾರ ಬಗ್ಗೆನೂ ಮಾತಾಡೋಲ್ಲ ಇದು ಅದಕ್ಕೆ ನಾನು ಏನು ಸಂತ್ರಸ್ತೆ ಅವ್ರ ಹೆಸರು ನಾನು ಹೇಳ್ತಾ ಇಲ್ಲ ನಾನು ಹೇಳ್ತಾ ಇರೋದು ಒಂದು ಆಡಿಯೋ ಆಡಿಯೋ ಯಾಕೆ ಅಂದ್ರೆ ನನ್ನ ಕೆರಿಯರ್ ಗೆ ಡ್ಯಾಮೇಜ್ ಆಗಿರೋದು ಅದೊಂದೇ ಮಿಕ್ಕಿದ ಏನಿದೆ ಅದು ಕಾನೂನು ಏನಿದೆ ನೋಡ್ಕೊಂತ ಇದೆ ಇದಕ್ಕೆ ಬ್ಯಾಕ್ ಗ್ರೌಂಡ್ ಇರೋದು ಯಾರು ಏನ್ ಕತೆ ಅನ್ನೋದು ನನಗೆ ಇನ್ನೊಂದು ವಾರ ಅದ್ನಾಯಿಸ್ದ ನನಗೊಂದು ಏನೋ ಇದಾಗಿರೋದ್ರಿಂದ ಕಂಡೀಷನ್ ಬೇಲ್ ಇರೋದ್ರಿಂದ ನಾನು ಕೋರ್ಟ್ ಅಲ್ಲಿ ಮಾಡ್ಕೊಂಡೆ ಮಾತಾಡ್ಬೇಕು ಮಾಡುವ ಅದಕ್ಕೋಸ್ಕರ ಸುಮಾರು ಏಳು ಎಂಟು ಹತ್ತು ವರ್ಷ ತಿಂಗಳೇ ಇವತ್ತು ಜೊತೆಲಿದ್ದಾರೆ ಅವತ್ತು ಜೊತೆಲಿ ಇದಾರೆ ಗೊತ್ತಿಲ್ಲ ಅವ್ರ ಏನ್ ಕೆಲಸ ಮಾಡ್ತಾರೆ ಏನಾದ್ರು ಗೊತ್ತಿಲ್ಲ ಪ್ರತಿ ಸತಿನೂ ಅವ್ರ ಮನೇಲೆ ಇದಾರೆ ಪ್ರತಿ ಸತ್ತಿನೂ ಅವ್ರ ಮನೇಲೆ ಇದಾರೆ ಆಚೆ ಕಡೆಯಿಂದನೂ ಕೂಡ ಜೆ ಬಿ ರೆಕಾರ್ಡ್ ಹಾಕೊಂಡೆ ಬಂದಿದಾರೆ ಅಂತ ಅವರು ಹೇಳ್ತಾರ ಪ್ರತಿಯೊಂದು ರೆಕಾರ್ಡ್ ಯಾರ್ಯಾರ ಜೊತೆ ಮಾತಾಡಿದ್ರೆ ಅವ್ರು ಸುಮಾರು ರೆಕಾರ್ಡ್ ಕೇಳಿದ್ರೆ ಆಟೋಮೆಟಿಕ್ ಆಗುತ್ತಂತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ್ ರೆಕಾರ್ಡ್ಲ್ಲಿ ಇರುತ್ತಂತೆ ಕೇಳಿದ್ರೆ ಈಗ ಅಂತ ಗೊತ್ತಿಲ್ಲ ಅವ್ರು ಏನಕ್ಕೆ ರೆಕಾರ್ಡ್ ಮಾಡಿದ್ರು ಏನೋ ಗೊತ್ತಿಲ್ಲ ಇವರದು ಒಂದು ನನಗೆ ಅನ್ಸಿದ್ದು ಸಿನಿಮಾ ಸಿನಿಮಾ ಈ ಒಂದು ದೊಡ್ಡ ಬ್ಯಾನರ್ ಅಂತಾನು ಇಲ್ಲ ಈ ಸಿನಿಮಾ ಏನಾರು ಕ್ಲಿಕ್ ಆಗುತ್ತೆ ಅಂತಾನು ಇಲ್ಲ ಇಷ್ಟು ದೊಡ್ಡ ಬಜೆಟ್ ಅಂತ ಈ ಟೈಮಲ್ಲಿ ಮಾಡಿದ್ರೆ ನಿಮ್ಗೆ ನಾನೇ ನಾನೇ ಶ್ರೀರೇನ್ ಇಲ್ಲಪ್ಪ ಕರೆಕ್ಟ್ ನಾನು ಮಾತಾಡೋದೆಲ್ಲ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ ಅಂತ ಹೇಳಿ ಸಿನಿಮಾ ಒಂದಿಷ್ಟು ಇಷ್ಟು ಇಟ್ಕೊಂಡು ನಾಳೆ ನನಗೆ ಇವತ್ತಾಯ್ತಲ್ಲ ಅದು ನನಗೆ ಆಗ್ತಿಲ್ಲ ಯಾಕಂದ್ರೆ ಪ್ರಮೋಷನ್ ಗೆ ನೋಡಿರಬೇಕು ನೋಡಿರ್ಬೇಕು ಊಟ ಮಾಡಿಲ್ಲ ಸರ್ ಒಂದು ತಿಂಗಳು ಬಸ್ ಬಸ್ ಸ್ಟ್ಯಾಂಡ್ ಎಲ್ಲ ನೋಡಿದ್ರ ಪ್ರಮೋಷನ್ ಆ ಪ್ರಮೋಷನ್ ಮಾಡಿದ್ಕೆ ಏನಾದ್ರು ಹಿಂಗ ಆಯ್ತಾ ಈ ಸಿನಿಮಾ ಏನಾದ್ರು ಮುಂದಕ್ಕೆ ಹೋಗ್ಬಿಡುತ್ತಾನೋ ಗೊತ್ತಿಲ್ಲ ನೆಕ್ಸ್ಟ್ ಸಿನಿಮಾ ಮಾತುಕತೆ ಆಗಿರೋದು ನಾನು ಅವ್ರಿಗೆ ಹೇಳಿದೆ ಇವ್ರಿಗೆ ಹೇಳಿದೆ ಎರಡನೇ ಸಿನಿಮಾ ಆಗ್ತಿದೆ ಒಂದಿಷ್ಟು ಬಜೆಟ್ ಅಂತಾನು ಇವ್ರ ಬಜೆಟ್ ತಲೆ ಹೇಳಿದೆ ಇದು ಎಷ್ಟು ಖರ್ಚಾಗಿದೆ ಅಂತಾನು ಹೇಳಿದೆ ಒಂದು ಎರಡು ಮುಖಾಲ್ ಮೂರು ಕೋಟಿ ಇದು ಬಜೆಟ್ ಇದಾದ್ಮೇಲೆ ನೆಕ್ಸ್ಟ್ ಸಿನಿಮಾದು ಕೂಡ ಯಾರಿಗೆ ಎಷ್ಟು ಅಪೀರಿಯನ್ಸ್ ಇದಾರೆ ಅನ್ನೋದು ಕೂಡ ಅವ್ರಿಗೆ ಹೇಳಿದೆ ಅದು ಮಾತುಕತೆ ಕಥೆ ಆಗಿತ್ತು ಇದಕ್ಕೇನಾದ್ರು ಮುಂದೆ ಹೋಗ್ಬಿಡ್ತಾನ ಏನ್ ಕತೆ ಗೊತ್ತಿಲ್ಲ ನಾನು ಬೇರೆ ಹಿಂಗ್ ರೆಕಾರ್ಡ್ ಬಿಡೋದು ಆಡಿಯೋ ಬಿಡೋ ಬದಲು ನಮ್ಮವ್ರು ಏನಾದ್ರು ಒಂದ್ ಒಳ್ಳೆ ಸಿನಿಮಾ ಅಪ್ಪ ನೀನ್ ಇಷ್ಟು ಕೋಟಿ ಮಾಡ್ತೀನಿ ನಾನು ಇಷ್ಟು ಕೋಟಿ ಮಾಡ್ತೀನಿ ಬಾ ಅಂದ್ರೆ ನಂಗೂ ಖುಷಿ ಆಗೋದು ಇವ್ರು ಆಡಿಯೋ ಮೂಲಕ ಕಾಂಪಿಟೇಷನ್ ಕೊಡ್ತೀನಿ ವಿಡಿಯೋ ರೆಕಾರ್ಡ್ ಬಿಟ್ಟು ಮೇಲೆ ಕೊಡ್ತೀನಿ ಅದಲ್ಲ ನಾನ್ ಕಾಂಪಿಟೇಟ್ ಕೊಡಕ್ಕಲ್ಲ ನಾನು ನಾನು ಚಿಕ್ಕ ಈಗ ಅಂಬೆಗಾಲ ಇಡ್ತಾ ಇರೋದು ಬೇಜಾರು ಏನಂತ ಅಂದ್ರೆ ಸುಮಾರು ಎಷ್ಟೋ ವರ್ಷಗಳಿಂದ ಸಿನಿಮಾ ಕಟೌಟ್ ನೋಡ್ಬೇಕು ಅಂತ ಒಂದ್ ಎರಡ್ ಮೂರು ಸಿನಿಮಾ ಮಾಡಿದೆ ಯಾವ ಕಟೌಟ್ ನಾವು ನೋಡಕ್ಕಾಗಿಲ್ಲ ಈ ಸಿನಿಮಾ ಮೂಲಕ ನಾವು ಒಂದು ಐವತ್ತಡಿ ಎಷ್ಟು ಕಟೌಟ್ ಹಾಕಿದ್ರು ನಾಳೆ ಕಟೌಟ್ ಅನ್ನ ಇವತ್ತು ಒಳಗಡೆ ಹೋಗ್ತೀನಿ ಒಂದು ತಿಂಗಳು ಪ್ರಮೋಷನ್ ಒಂದ್ ತಿಂಗ್ಳು ನೀವು ನೋಡಿರ್ಬೋದು ಎಲ್ಲೆಲ್ಲ ಹಳ್ಳಿನೂ ಬಿಟ್ಟಿಲ್ಲ ನಾನು ಎಲ್ಲಾ ಕಡೆ ಪ್ರಮೋಷನ್ ಮಾಡಿದ್ದೀನಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ದೀನಿ ಸರ್ ಎರಡು ಗಂಟೆ ಗಾತ್ರ ಏನು ಒಂದು ಬಿರಿಯಾನಿ ಅಂಗಡಿ ಓಪನ್ ಇರುತ್ತೆ ಅಲ್ಲಿಗೂ ಕೂಡ ಹೋಗಿ ಪ್ರಮೋಷನ್ ಮಾಡಿದೀನಿ ಅಷ್ಟೇ ನನಗೆ ಅನ್ಸುತ್ತೆ ಥೂ ಇಷ್ಟೊಂದು ಈ ಥರದ್ದೆಲ್ಲ ನನಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ ನಾನು ನಿಜವೂ ಡಿಲೀಟ್ ಮಾಡಿಸಿದೆ ಸರ್ ಡಿಲೀಟ್ ಮಾಡಿಸಿದೆ ನಾನು ಹಂಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಡಿಲೀಟ್ ಮಾಡ್ಸಿಲ್ಲ ಮಾತಾಡಿದ್ದೆ ಆಗಿದ್ದಿದ್ರೆ ಇಷ್ಟೆಲ್ಲ ನನಗೆ ಹೊರಗಡೆ ಒಳಗಡೆ ಲಾಕ್ ಮಾಡಿ ಆಚೆ ಕಡೆ ಬಂದು ನಾನು ಏನಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸಿನಿಮಾ ಉಳಿಯೋದೇನೋ ಗೊತ್ತಿಲ್ಲ ಬಟ್ ಒಳಗಡೆ ಹೋದ್ಮೇಲೆ ಇನ್ನೂ ಬೇರೆ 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 ಏನೋ ನ್ಯೂಸ್ಗಳು ಬರ್ತಾ ಇರೋ ಯಾರಾದರೂ ಬಂದಾಗ ಜೈಲಿಗೆ ಒಳಗಡೆ ಬಂದಾಗ ಹೊಸ ಕೈದಿಗಳು ಯಾರಾದ್ರೂ ಬಂದಾಗ ಹೇಳೋರು ಹಿಂಗೆ ಹೊರಗಡೆ ಹಿಂಗಾಗಿದೆ ಏನಾಗಿದೆ ಅಂತೆ ಹಿಂಗಾಗಿದೆ ಪ್ರತಿಭಟನೆ ಮಾಡ್ತಾರೆ ಅಂದಾಗ ಸಿಕ್ಕಾಪಟ್ಟೆ ಭಯ ಆಯ್ತು ಏನಪ್ಪ ಇಷ್ಟೊಂದು ಆಗೋಯ್ತಲ್ಲ ಅಂತ ಬಟ್ ಆದ್ರೂ ಅವ್ರು ಬಿಡ್ತಾನೆ ಇಲ್ಲ ಮೂರನೇ ವಾರ ಸಿನಿಮಾ ಹೋಗಿದೆ ನೀವೇ ಎಲ್ಲರೂ ಸಪೋರ್ಟ್ ಮಾಡೋ ಇಲ್ಲ ಸಿನಿಮಾನು ಮೂರನೇ ವಾರಕ್ಕೂ ಹೋಗ್ತಿ ಗೊತ್ತಿಲ್ಲ ದೊಡ್ಡವರು ಆಶೀರ್ವಾದ ಮತ್ತೆ ಅವ್ರು ರಿಯಾಕ್ಟ್ ಮಾಡಿದ್ರೆ ಸಿನಿಮಾ ಒಂದೇ ವರ್ಕು ಎರಡು ಎರಡ್ ದಿವಸಕ್ಕೂ ನಿಲ್ಸೋರು ಯಾರು ರಿಯಾಕ್ಟ್ ಮಾಡಿದೆ ಎಲ್ಲರೂ ಸಿನಿಮಾ ಟೈಮಲ್ಲಿ ಬಂದಿರೋದ್ರಿಂದ ಎಲ್ಲರೂ ಸಮಾಧಾನದಿಂದ ಸಪೋರ್ಟ್ ಮಾಡಿದ್ರು ಎಲ್ರಿಗೂ ಥ್ಯಾಂಕ್ ಯು ಆಮೇಲೆ ಇದು ಬ್ಯಾಂಗ್ ಅಂತ ಅಂದಾಗ ಒಂದು ಕಡೆ ಭಯ ಆಯ್ತು ಉಮೇಶ್ ಬಣ್ಕಾರ್ ಸರ್ ಹತ್ರ ಬೋದೆ ಹಿಂಗಾಯ್ತ ಅಂತ ಎಲ್ಲ ಕೆಲವರು ತೋರಿಸ್ದೆ ನಂದು ಮೆಸೇಜ್ಗಳು ಮಾಡಿರೋದು ರಿಪ್ಪು ಅಂತ ಒಂದು ಫೋಟೋ ಮಾಡಿದ್ದಾರೆ ಅದನ್ನು ಹಿಂಗೆ ಹಿಂಗೆಲ್ಲ ಆಗಿದೆ ಯಾವ ಡೇಟ್ ಗೆ ಯಾವ ಟೈಮಿಂಗ್ಸ್ ಮೆಸೇಜ್ ಮಾಡಿದ್ದಾರೆ ನಮಗೆ ಏನು ಬೇಕೆಲ್ಲ ತಗೊಂಡಿದ್ದೀವಿ ಪ್ರತಿ ಅಣ್ಣ ಅದೇನು ಅಂತ ನನಗೂ ಇವಾಗ ಗೊತ್ತಿಲ್ಲ ಇಷ್ಟೊಂದು ಇಷ್ಟೊಂದು ಅಂದ್ರೆ ಅದ್ರ ಬದಲು ಸುಮ್ಮತಿಗೆ ಏನಾದ್ರು ವಿಷ ಕೊಟ್ಟಿದ್ರೆ ಜೀವನ ಚೆನ್ನಾಗದ ಯಾರು ಅವನು ಜೊತೆಲಿರೋನ್ ಕಲಾವಿದಲ್ಲ ಕಲಾವಿದ ಕಲಾವಿದ್ರೆ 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 ನಾನು ಅದನ್ನೇ ಹೇಳಿದವ್ರಿಗೆ ಈ ಆಡಿಯೋ ವಿಡಿಯೋ ರೆಕಾರ್ಡ್ಗಳು ಮಾಡ್ಕೊಳ್ಳೋ ಬದಲು ಒಂದು ಸಿನಿಮಾ ಮಾಡಿದ್ರೆ ನಮಗೂ ಒಂದ್ ಖುಷಿ ಆಗುತ್ತಿಲ್ಲ ನಮ್ಮ ಜೊತೆ ಇರೋರು ಪಾರಪ್ಪ ಒಂದು ಏನೋ ಒಂದು ಮಾತಾಡೋಣ ಕಲೆ ವಿಚಾರದಲ್ಲಿ ಏನೋ ಮಾಡೋಣ ಬರೀ ವಿಡಿಯೋ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ವಿಡಿಯೋ ಬಿಡ್ತೀನಿ ಅಂದ್ರೆ ನಾವ್ ಆ ಕೆಲಸ ಮಾಡಕ್ ಬಂದಿಲ್ಲ ಸರ್ ನಾವು ಕಲೆ ನಮ್ ಬಂದಿದ್ದೀವಿ ಎಲ್ಲೋ ನನ್ನ ಹಣೆ ಬರೋ ತುಂಬಾ ಕೆಟ್ಟದಾಗಿತ್ತು ಅನ್ಸುತ್ತೆ ಏನ್ ದೃಷ್ಟಿಗೋ ಏನಕ್ಕೋ ಏನಾಯ್ತೋ ಗೊತ್ತಿಲ್ಲ ಈಗ ಹೋಗಿ ಸಿಗಾಕೊಂಡಿದ್ದೀನಿ ಇವತ್ತು ನಾನು ಅನುಭವ ದಿನ ಅನುಭವಿಸ್ತಾ ಇದೀನಿ ಪಶಾತಾಪಡ್ತಾ ಇದೀನಿ ನನ್ನ ಉದ್ದೇಶ ಪೂರ್ವಕ ಬಂದಿದ್ರೆ ನಾನು ಇಲ್ಲ ಸರ್ ಏನೋ ಅಂದಿದ್ದೀನಿ ಅಂದ್ಬಿಟ್ಟು ನಾನು ಕಣ್ಣಿಗೆ ಕಾಣಿಸಿಕೊತಾರಲ್ಲ ಸರ್ ಎಲ್ಲ ನಾನು ಆಕ್ಚುಲಿ ಆಚೆ ಬಂದಾಗಲೂ ಅಂತೇ ಅನ್ಕೊಂಡೆ ಕಾಣಿಸಬಾರ್ದು ಬೇಡಪ್ಪ ಅಂತ ಬಟ್ ನಾನು ಕಲೆ ನಂಬೆ ಬಂದಿರೋದು ಬೇರೆ ಕೆಲಸ ನಾನು ಮಾಡೋಕ್ಕಾಗಲ್ಲ ಸರ್ ಬಳೆ ವಿಡಿಯೋನೇ ಅಂದ್ರೆ ಜೈಲಿಂದ ರಿಲೀಸ್ ಆದಾಗ ಸುಮಾರು ಜನ ನಾನು ಆಚೆ ಬಂದು ಒಂದ್ ಎರಡು ದಿನ ಫೋನ್ ಮಾಡಿದ್ರು ಹೋಗಿಲ್ವಾ ಎಷ್ಟು ದುರಾಂಕಾರ ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಕಾಲ್ ಮಾಡಿದ್ದಾರೆ ಅವ್ರು ಹೆಂಗಿದೆಯಾ ಅಂತ ಕೇಳ್ಕೊಂಡ್ಬಿಟ್ಟು ಅದನ್ನೂ ರೆಕಾರ್ಡ್ ಮಾಡಿದ್ದಾರೆ ನಾನು ಏನೋ ಮಾತಾಡ್ಬಿಡ್ತೀನಿ ಇಲ್ಲ ಸರ್ ಹಿಂಗ್ ಆಗೋಯ್ತು ಅದನ್ನು ರೆಕಾರ್ಡ್ ಮಾಡಿ ಬಿಟ್ಟಿದ್ದಾರೆ ನಾನು